ನಮಸ್ಕಾರ, ನಾನು ಸುರೇಶ್ ಶೆಟ್ಟಿ. ನೀವು ನೋಡ್ತಾ ಇರೋದು ಟೇಸ್ಟ್ ಆಫ್ ಉಪಹಾರ. ನಿಮ್ಮೆಲ್ಲರಿಗೂ ಸ್ವಾಗತ ಟೇಸ್ಟ್ ಆಫ್ ಉಪಹಾರದಲ್ಲಿ. ನನ್ನ ಸಬ್ಸ್ಕ್ರೈಬರ್ ಒಬ್ಬರು phulka recipe ಕೇಳಿದ್ದಾರೆ, ಆದ್ದರಿಂದ ಈ ವಿಡಿಯೋ ನಿಮಗೋಸ್ಕರ ತಗೊಂಬಂದಿದ್ದೀನಿ. ಹಿಟ್ಟನ್ನು ಇಸ್ಕೊಳ್ಳುವಾಗ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಕೆಲವರು ಉಪ್ಪು ತಿಂತಾರೆ, ಕೆಲವರು ತಿನ್ನೋಲ್ಲ. ತಿನ್ನೋರು ಹಾಕ್ಕೊಳ್ಳಿ, ತಿಂದಿರೋರು ಬಿಟ್ಬಿಡಿ. ಎಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀರೋ ಅಷ್ಟು ನೀರನ್ನು ತಗೊಳ್ಳಿ, ಸೈಡ್ಗೆ ಇಟ್ಕೊಳ್ಳಿ. ನಿಧಾನಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲ್ಸ್ಕೊಳ್ಳಿ. ಫುಲ್ಕ ಚೆನ್ನಾಗಿ ಬರಬೇಕು ಅಂದರೆ ನೀವು ಹಿಟ್ಟನ್ನು ಚೆನ್ನಾಗಿ ಇಸ್ಕೊಬೇಕು. ಹಿಟ್ಟು ಚೆನ್ನಾಗಿದ್ರೆ ಫುಲ್ಕ ಚೆನ್ನಾಗಿ ಬರುತ್ತೆ. ರೆಡಿಮೇಡ್ ಹಿಟ್ಟು ಬಳಸೋದಕ್ಕಿಂತ ನೀವೇ ಗೋಧಿ ತಗೊಬಂದು ಫೋಲ್ ಮಿಲ್ಲರ್ಗೆ ಹೋಗಿ ನೀವು ಅದನ್ನು ಗೋಧಿ ಹಿಟ್ಟು ಮಾಡಿಸ್ಕೊಂಬನ್ನಿ, ಅದು ಬೆಟರ್, ಚೆನ್ನಾಗಿರುತ್ತೆ. ಹಿಟ್ಟು ಸಾಫ್ಟಾಗಿ ಬರುತ್ತೆ. ಈಗ ಗೋಧಿ ಎಲ್ಲ ಕಡೆ ಸಿಗುತ್ತೆ, ಮಾಲ್ಗಳಲ್ಲಿ ಅಂಗಡಿಗಳಲ್ಲಿ ಸಿಗುತ್ತೆ. ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಅಮೆಜಾನ್ನಲ್ಲಿ ಸಿಗುತ್ತಲ್ಲ ಗೋಧಿ, ಅದನ್ನು ಲಿಂಕ್ ಕೊಟ್ಟಿರ್ತೀನಿ. ನೀವು ಬೇಕಾದ್ರೆ ಹೋಗಿ ಅಲ್ಲಿಂದ ಆರ್ಡ್ರ್ ಮಾಡ್ಕೊಂಡು ಮನೆಗೆ ತಂದು ಕೊಡ್ತಾರೆ. ಆಮೇಲೆ ಮಿಲ್ಗೆ ಎತ್ಕೊಂಡೋಗಿ ಮಿಲ್ ಮಾಡಿಸ್ಕೊಂಬನ್ನಿ. ಸರಿ, ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚಪಾತಿ ಡೋವನ್ನು ಮೃದುವಾಗಿ, ಜಾಸ್ತಿ ಮೃದು ಇಲ್ದಿರ ನಮ್ಮ ಫುಲ್ಕ ಅದಕ್ಕೆ ಬೇಕಾಗಿರುವ ಅದಕ್ಕೆ ಇಸ್ಕೊಂಡಿದ್ದೀನಿ. ನೀವು ಹಿಟ್ಟನ್ನು ಎಷ್ಟು ಚೆನ್ನಾಗಿ ಇಸ್ಕ್ತಿರೋ ಫುಲ್ಕ ಅಷ್ಟು ಚೆನ್ನಾಗಿ ಬರುತ್ತೆ. ಒಂಚೂರು ಎಣ್ಣೆ ಹಾಕೊಂಡು ಕೈಗೆ ಈ ರೀತಿಯಾಗಿ ಹಿಟ್ಟಿಸ್ಕೋದ್ರಿಂದ ಕೈಗೆ ಬೌಲ್ಗೆ ಹಿಟ್ಟು ಮೆತ್ಕೊಳೋದಿಲ್ಲ. ಈಗ ಇದನ್ನ ಮುಚ್ಚಳ ಹಾಕ್ಬಿಟ್ಟು ಒಂದು 15 ನಿಮಿಷ ಬಿಟ್ಬಿಡುವ. 15 ನಿಮಿಷದ ನಂತರ ಫುಲ್ಕ ಮಾಡಲು ಹಿಟ್ಟು ಎತ್ಕೊಂಡಿದ್ದೀನಿ. ನೋಡಿ ಎಷ್ಟು ಸಾಫ್ಟ್ ಆಗಿದೆ ಅಂತ. ಎಷ್ಟು ಸಾಫ್ಟ್ ಆಗಿರ್ಬೇಕು ಪುಲ್ಕಾಗೆ, ಹಿಟ್ಟು ಸಾಫ್ಟ್ ಆಗಿರ್ಬೇಕು. ಇಲ್ಲಿ ನಾನು 2 ಫುಲ್ಕ ಮತ್ತು ಒಂದು ಟ್ರಯಾಂಗಲ್ ಚಪಾತಿ ಮಾಡ್ತಾ ಇದ್ದೀನಿ. ಗೀ ಫುಲ್ಕ ಒಂದು ಮಾಡ್ತೀನಿ, ಟ್ರಯಾಂಗಲ್ ಚಪಾತಿ ಒಂದು ಮಾಡ್ತೀನಿ. ನಿಮ್ಗೆ ಯಾವ್ದು ಬೇಕೋ ಅದು ನೀವು ಮಾಡ್ಕೊತೀನಿ. ವಿಡಿಯೋ ಸ್ವಲ್ಪ ದೊಡ್ಡದಾಗಿ ಮಾಡಿದ್ದೀನಿ, 10 ನಿಮಿಷ 37 ಸೆಕೆಂಡ್ಗೆ. ಯಾಕೆಂದ್ರೆ ಪುಲ್ಕಾನ ವಿಡಿಯೋ ಇದೆಯಲ್ಲ, ಎಲ್ಲರಿಗೂ ನೀಟಾಗಿ ಅರ್ಥ ಆಗಲಿ ಅಂತ. ಕೆಲವರು ತೆಳ್ಳಗೆ ತಿಂತಾರೆ, ಅವರು ಉಂಡೆ ಚಿಕ್ಕದಾಗಿ ಎತ್ಕೊಂಡು ನೈಸಾಗಿ ಉಜ್ಕೊಳ್ಳಿ, ನಿಧಾನಕ್ಕೆ ಒತ್ತಿ ಉಜ್ಜಿ. ಕೆಲವರು ಮಂದ ತಿಂತಾರೆ. ಈಗ ಈ UP ಮತ್ತು ಬಿಹಾರದವ್ರು ಏನಂದ್ರೆ ಮಂದ ಚಪಾತಿ ತಿಂತಾರೆ, ಅವ್ರಿಗೆ ಮಂದ ಇರಬೇಕು, ಹಿಟ್ಟು ಜಾಸ್ತಿ ಎತ್ಕೊಬೇಕು. ನಮ್ಮ ಕನ್ನಡದವರೆಲ್ಲ ಸ್ವಲ್ಪ ತೆಳ್ಳಿಗೆ ಚಪಾತಿ ತಿನ್ನಕ್ಕೆ ಇಷ್ಟಪಡ್ತಾರೆ, ಅದರಿಂದ ಹಿಟ್ಟು ಕಮ್ಮಿ ಎತ್ಕೊಳ್ಳಿ. ನೀರು ಎತ್ಕೊಂಡು ಲಟ್ಟಣಿಗೆ ಸ್ಟೀಲ್ದಾದ್ರೆ ಚೆನ್ನಾಗಿರುತ್ತೆ, ಬೇಗ ಕೆಟ್ಟೋಗೋದಿಲ್ಲ, ಲಾಂಗ್ ಟೈಮ್ ಬರುತ್ತೆ. ಮರದ್ದಾದ್ರೆ ಬೇಗ ಕೆಟ್ಟೋಗೋ ಸಾಧ್ಯತೆ ಇರುತ್ತೆ, ಸೀಳ್ ಬಿಟ್ಟು ಬರುತ್ತೆ, ಅಲ್ಲಿ ಅಲ್ಲಿ ಕ್ರ್ಯಾಕ್ ಆಗುತ್ತೆ, ಡೊಂಕು ಡೊಂಕಾಗೆಲ್ಲ ಇರುತ್ತೆ.
ಈ ರೀತಿ ಚೆನ್ನಾಗಿ ಉಜ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಉಜ್ಜಿದ್ದೀನಿ ಅಂತ. ಇನ್ನೂ ಒಂದು ಪುಲ್ಕ ಉಜ್ಕೊಂಡು ಆಮೇಲೆ ಟ್ರಯಾಂಗಲ್ ಮಾಡುವ. ಲೇಡೀಸ್ ಅಂಡ್ ಜೆಂಟಲ್ ಗಾಯ್ಸ್, ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಹೊಡೆದು ಆಲ್ ಅಂತ ಟೈಪ್ ಮಾಡಿ. ಇದರಿಂದ ಭವಿಷ್ಯದಲ್ಲಿ ಬರುವ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬರ್ತಾ ಇರ್ತದೆ. ಹೀಗೆ ಎರಡು ಪುಲ್ಕ ಉಜ್ಕೊಂಡೆ. ಈಗ ಇದನ್ನ ಟ್ರಯಾಂಗಲ್ ಮಾಡುವ. ಇದಕ್ಕೆ ತುಪ್ಪ ಹಾಕ್ತಾ ಇದ್ದೀನಿ, ಆಟ್ಸನ್ ಗೀ. ನಿಮ್ಮ ಹತ್ರ ಏನಿದ್ರೆ ಅದು ಹಾಕಿ, ಎಣ್ಣೆಯಲ್ಲಿ ಹಾಕೊಳ್ಳಿ, ತುಪ್ಪದಲ್ಲಾದ್ರೂ ಹಾಕೊಳ್ಳಿ, ನಿಮ್ಮ ಇಷ್ಟ. ಯಾವ್ದು ಅವೈಲೇಬಿಲಿಟಿ ಇದೆಯೋ ಅದರಲ್ಲಿ ಮಾಡಿ. ಇದೇ ಮಾಡಬೇಕು ಅನ್ನೋದೇನಿಲ್ಲ, ಇದನ್ನೇ ಹಾಕ್ಬೇಕು ಅನ್ನೋದೇನೂ ಇಲ್ಲ. ಈ ರೀತಿ ತುಪ್ಪ ಹಾಕ್ಬಿಟ್ಟು ಚೆನ್ನಾಗಿ ಎಲ್ಲ ಕಡೆ ಸವರ್ಬಿಟ್ಟು ಅದ್ರ ಮೇಲೆ ಒಂಚೂರು ಪೌಡ್ರ್ ಹಾಕ್ಬೇಕು. ಈ ರೀತಿ ಸವರಿ, ಈ ರೀತಿ ಸ್ವಲ್ಪ ಪೌಡ್ರ್ ಉದುರಿಸಿ ಈಗ ಚಪಾತಿಯನ್ನು ಮಡಿಸಿ, ತ್ರಿಕೋಣಾಕಾರದಲ್ಲಿ ಚಪಾತಿಯನ್ನು ಮಡಿಸಿ ಹೀಗಿಕ್ಕಿ. ಈಗ ಇದು ಸ್ವಲ್ಪ ಅದ್ಬಿಟ್ಟು ಇದನ್ನ ಮತ್ತೆ ನೋಡಿ, ಮತ್ತೆ ಉಜ್ಜಬೇಕು. ಇದನ್ನ ಈ ರೀತಿ ಎತ್ಕೊಳ್ಳಿ, ಈ ರೀತಿ ಹಿಟ್ಟಲ್ಲಿ ಈ ರೀತಿ ಮಾಡಿ ಉಜ್ಜಿ, ತ್ರಿಕೋಣ ಆಕಾರವಾಗಿ ಉಜ್ಜಬೇಕು. ಇದನ್ನ ಗುಂಡಾಗಿ ಉಜ್ಜಬಾರ್ದು. ಇಷ್ಟೇ. ಈ ರೀತಿ ಉಜ್ಕೊಳ್ಳಿ ನೀಟಾಗಿ. ಹೆಂಚು ಚೆನ್ನಾಗಿ ಬಿಸಿಯಾಗಿದೆ. ಈಗ ಪುಲ್ಕ ಹಾಕಿದ್ದೀನಿ. ಹೆಂಚು ಚೆನ್ನಾಗಿ ಬಿಸಿ ಇರಬೇಕು. ನೀವು ಚಪಾತಿ ಉಜ್ಜಿ ಅದ್ರ ಮೇಲೆ ಹಾಕಿದ್ಮೇಲೆ ಸ್ವಲ್ಪ ಅದ್ರ ಮಚ್ಚೆ ಬರಬೇಕಷ್ಟೇ, ಜಾಸ್ತಿ ಬೇಯಿಸ್ಬೇಡಿ. ಫಸ್ಟ್ ಟೈಮು ಸ್ವಲ್ಪ ಬೆಂದ್ಮೇಲೆ ಪಲ್ಟಿ ಮಾಡುವ. ನೋಡಿ ಇಷ್ಟು ಬೆಂದಿದೆಯಲ್ಲ, ಈಗ ಇದನ್ನ ತಿರುಗಿಸಿ, ತಿರುಗಿಸಿದ್ಮೇಲೆ ಮತ್ತೆ ತಿರುಗಿಸೋಂಗೆ ಇಲ್ಲ, ಈ ಕಡೆ ಚೆನ್ನಾಗಿ ಬೇಯಿಸ್ಕೊಂಡ್ಬಿಡ್ಬೇಕು. ನಾನು ತಿರುಗಿಸಿಲ್ಲ ನೋಡ್ಕೊಳ್ಳಿ, ಸುಮ್ಮನೆ ಎತ್ತಿ ನೋಡ್ತಾ ಇರೋದಷ್ಟೇ. ಫಸ್ಟ್ ಹೆಂಗ್ ಮಗುಚಿದ್ದೀನಿ ನೋಡು, ಹಂಗೆ ಇದೆ, ಜಾಸ್ತಿ ಮಗುಚಬಾರ್ದು. ಫಸ್ಟ್ ಸರಿ ಹಾಕಿದ್ವಿ, ಆಮೇಲೆ ಮಗುಚಿದ್ವಿ, ಅವಾಗ ಕ್ಲೀನಾಗಿ ಸುಟ್ಕೊಬೇಕು ಅದನ್ನ. ಕೆಳಗಡೆ ಎಲ್ಲ ಚೆನ್ನಾಗಿ ಸುಟ್ಟಿರೋ ಮಚ್ಚೆಗಳು ಬರಬೇಕು. ಪುಲ್ಕ ಟ್ರಿಕ್ಸ್ ಇದೆ. ಪುಲ್ಕ ಸಾಫ್ಟ್ ಆಗಿರ್ಬೇಕು ಅಂದ್ರೆ ಇದೇ ಮೈನ್ ಟ್ರಿಕ್ಸು. ಒಂದ್ ಕಡೆ ಚೆನ್ನಾಗಿ ಸುಟ್ಕೊಳ್ಳಿ, ಇನ್ನೊಂದ್ ಕಡೆ ಫಸ್ಟ್ ಅರ್ಧ ಸುಟ್ಟಿರ್ತೀರಲ್ಲ ಅಷ್ಟೇ. ನೋಡಿ ಇವಾಗ ಚೆನ್ನಾಗಿ ಸುಟ್ಟಿದ್ದಾಗಿದೆ. ಈಗ ಹೆಂಚೆತ್ತಿ ಆ ಕಡೆಗಿಟ್ಟು ಇದ್ರ ಮೇಲೆ ಫಸ್ಟು ಹೆಂಚು ಮೇಲೆ ಹಾಕಿದ್ರಲ್ಲ ಅದನ್ನ ಬೆಂಕಿ ಮೇಲೆ ಹಾಕ್ಬೇಕು. ಚೆನ್ನಾಗಿ ಸುಟ್ಕೊಂಡಿರೋದು ಮೇಲೆ ಇಕ್ಬೇಕು, ಓಕೆನಾ? ಈ ರೀತಿಯಾಗಿ ಇಷ್ಟೇ.
ಆಯಿತು, ರೆಡಿ ಆಯಿತು. ಮೊದಲನೇ ಪುಲ್ಕ ರೆಡಿ ಆಯಿತು. ಈಗ ಎರಡನೇ ಪುಲ್ಕ, ನಾನು ಚಪಾತಿ ಈ ಕಡೆ ಹಾಕಿದ್ನಲ್ಲ, ಆ ಹೆಂಚು ಮೇಲೆ ಇನ್ನೊಂದು ಚಪಾತಿ ಉಜ್ಜಿ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕಿದ್ದೀನಿ. ಫಸ್ಟು ಸ್ವಲ್ಪ ಬೇಯಿಸ್ಕೊಂಡು ಎತ್ಕೊಂಡಿದ್ದೀನಿ. ಈಗ ಪಲ್ಟಿ ಮಾಡಿದ್ದೀನಿ. ಈ ಕಡೆ ಚೆನ್ನಾಗಿ ಬೇಯಿಸ್ಕೊಂಡ್ಬಿಡುವ. ಎರಡೇ ಸರಿ ಪಲ್ಟಿ ಮಾಡಬೇಕು, ಓಕೆನಾ? ನಿಧಾನಕ್ಕೆ ಹಿಂಗೆ ನೋಡಿ, ಈ ರೀತಿ ಒತ್ತಿ ಸುಟ್ಕೊಳ್ಳಿ. ನೋಡಿ ಎಲ್ಲಿ ಬೆಂದಿದೆ ಎಲ್ಲಿ ಬೇಯ್ತಾ ಇಲ್ಲ ಅಂತ ನೋಡ್ಕೊಳ್ಳಿ. ಮಧ್ಯದಲ್ಲಿ ಹೆಂಚಿನ ಕಾವು ಚೆನ್ನಾಗಿರೋದ್ರಿಂದ ಎಲ್ಲಿ ಬಂದಿಲ್ವೋ ಅದ ಕಾವು ಇರೋ ಕಡೆ ಹಾಕ್ಕೊಬೇಕು. ಈ ರೀತಿಯಾಗಿ ಸುಟ್ಕೊಳ್ಳಿ. ಪಲ್ಟಿ ಮಾಡಲೇಬಾರ್ದು ಯಾವುದೇ ಕಾರಣಕ್ಕೂ. ನೋಡ್ಕೊಂಡು ನೋಡ್ಕೊಂಡು ಹಂಗೆ ತಿರುಗಿಸ್ಕೊಂಡು ಆಯ್ತು. ಈಗ ಯಾವ ಕಡೆ ಬೆಂದಿರ್ಲಿಲ್ವೋ ಅದನ್ನ ಬೆಂಕಿ ಮೇಲೆ ಹಾಕಿದ್ರೆ ಆಯ್ತು, ಪುಲ್ಕ ಬಂತು ನೋಡಿ. ಈಗ ಇದ್ರ ಮೇಲೆ ತುಪ್ಪ ಹಾಕಿದ್ರೆ ghee phulka. Ladies and gentle guys, ಇಷ್ಟೇ ಪುಲ್ಕ, ಇಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬುತ್ತಾ ಇದೆ ಅಂತ. ಇದು ಎರಡನೇ ಪುಲ್ಕ, ಅದರಿಂದ ಸ್ವಲ್ಪ ಕಮ್ಮಿ ಉಬ್ಬುತ್ತೆ. ನಾಲ್ಕೈದು ಪುಲ್ಕ ಮಾಡಿದ್ಮೇಲೆ ಚೆನ್ನಾಗಿ ಉಬ್ಬಕ್ ಬರುತ್ತೆ. ಪುಲ್ಕ ಉಬ್ಬಿದ್ಮೇಲೆ ಒಂಚೂರು ತುಪ್ಪ ಹಾಕ್ಬಿಟ್ರೆ ಗೀ ಪುಲ್ಕ ರೆಡಿ. ಇದನ್ನ ಯಾವ್ದ್ರ ಜೊತೆಗೆ ಬೇಕಾದ್ರೂ ತಿನ್ಬೋದು ನೀವು. ಈಗ ಟ್ರಯಾಂಗಲ್ ಚಪಾತಿ ಉಚ್ಕೊಂಡಿದ್ವಲ್ಲ ಅದನ್ನ ಸುಡುವ ಬನ್ನಿ. ಹೆಂಚು ಬಿಸಿತು, ಟ್ರಯಾಂಗಲ್ ಚಪಾತಿ ಹಾಕಿದ್ದೀನಿ. ಇದನ್ನ ನೀವು ಮೂರ್ನಾಲ್ಕು ಸಲ ತಿರುಗಿಸಿ ಪಲ್ಟಿ ಮಾಡಿ ಆ ಕಡೆ ಈ ಕಡೆ ಏನ ಮಾಡಿ, ಇದೇನು ಪರವಾಗಿಲ್ಲ. ಸ್ವಲ್ಪ ಬೆಂದ ಮೇಲೆ ಎಣ್ಣೆ ಹಾಕ್ಬೇಕು. ಎಣ್ಣೆನ ಬೇಯಿಸೋಕ್ ಮುಂಚೆ ಹಾಕ್ಬೇಡಿ, ಇದು ತುಂಬಾ ಇಂಪಾರ್ಟೆಂಟ್. ಚಪಾತಿ ಮಂದ ಇರುತ್ತೆ, ಆದ್ರಿಂದ ನೀವೇನಾದ್ರೂ ಎಣ್ಣೆ ಬೇಗ ಹಾಕಿದ್ರೆ ಚಪಾತಿ ಮೇಲ್ಗಡೆ ಕಲರ್ ಬಂದ್ಬಿಡುತ್ತೆ, ಒಳಗಡೆ ಹಸಿದಿರುತ್ತೆ. ಆದ್ರಿಂದ ಚಪಾತಿ ಎರಡು ಕಡೆ ಚೆನ್ನಾಗಿ ಸುಟ್ಕೊಂಡು ಆಮೇಲೆ ತುಪ್ಪ, ಎಣ್ಣೆ, ಬಟರ್ ಏನೋ ಒಂದು ಹಾಕೊಳ್ಳಿ, ನಿಮ್ಮಿಷ್ಟ. ಎಣ್ಣೆ ತಿನ್ನೋರು ಹಾಕೊಳ್ಳಿ, ಬೇಡ ಅನ್ನೋರು ಅಷ್ಟೇ ಹಂಗೆ ತಿನ್ನಿ. ಪುಲ್ಕ ಜೊತೆಗೆ ಸೊಪ್ಪು ಪಲ್ಯ, ಆಲೂಗಡ್ಡೆ ಪಲ್ಯ, ಬೇಸನ್ ಗಟ್ಟ ಪಲ್ಯ, ಗೋಬಿ ಪಲ್ಯ, ಬೀನ್ಸ್ ಪಲ್ಯ ಎಲ್ಲ ನಮ್ಮ ಮನೆಗಳಲ್ಲಿ ಏನೇನು ಮಾಡ್ತಾರೆ ಎಲ್ಲದ್ರ ಜೊತೆಗೂ ತಿನ್ಬೋದು. ಲೇಡೀಸ್ ಅಂಡ್ ಜೆಂಟಲ್ ಗೈಸ್, ನಿಮಗೂ ಯಾವ್ದನ ರೆಸಿಪಿ ಬೇಕು ಅಂತ ಹೇಳಿದ್ರೆ ನನಗೆ ಕಮೆಂಟ್ ಮಾಡಿ. ನನ್ನ ಸಬ್ಸ್ಕ್ರೈಬರ್ ಒಬ್ರು ನನಗೆ ಕಮೆಂಟ್ ಮಾಡಿದ್ರಲ್ಲ, ಅಲ್ಲಿ ಮೇಲ್ಗಡೆ ತೋರಿಸಿ ನೋಡಿ, ಅವರು ನನಗೆ ಕಮೆಂಟ್ ಮಾಡಿ ಕೇಳಿದ್ದಾರೆ phulka recipe ಅಂತ.
Okay ladies and gentle guys, phulka chapati ಸುಟ್ಟಿದಾಯ್ತು. ಇವಾಗ ಬಾರಿಸುವ ಬನ್ನಿ. ನಾನು ಎಲ್ಲ ಸುಟ್ಕೊಂಬಂದೆ. ನಮ್ಮ ಕೋಲಾರದಲ್ಲಿ ತಮಕದಲ್ಲಿ ಮಳೆ ಶುರುವಾಗಿದೆ. ನಮ್ಗೆ ಮಳೆ ತುಂಬಾ ಕಮ್ಮಿ. ಎಲ್ಲ ಕಡೆ ಮಲೆನಾಡಲ್ಲಿ, ಕೇರಳದಲ್ಲಿ ಮಳೆ ಅವಾಂತರ ಸೃಷ್ಟಿ ಮಾಡ್ತಾ ಇದೆ. ಆದ್ರೆ ನಮ್ ಕೋಲಾರಲ್ಲಿ ತುಂಬಾ ಕಮ್ಮಿ ಮಳೆ ಬೀಳ್ತಾ ಇದೆ. ಸ್ವಲ್ಪ ಮಳೆ ಬಿದ್ದ ತಕ್ಷಣ ನನ್ಗೆ ವಿಡಿಯೋ ಮಾಡ್ಬೇಕು ಅನ್ನಿಸ್ತು. ನೋಡಿ, ನಮ್ ಕೋಲಾರದಲ್ಲಿ ಈ ರೀತಿ ಮಳೆ ಬೀಳ್ತಾ ಇದೆ. So ladies and gentle guys, thank you so much. ಇಷ್ಟೊತ್ತರೆಗೂ ನನ್ನ ವಿಡಿಯೋ ನೋಡ್ತಾ ಇದ್ದೀರಿ ಅಂದ್ರೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ. ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಏನಾನ ಮಾಡ್ಕೊಳ್ಳಿ. ಹೆಲ್ದಿ ಆಗ್ತೀನಿ, ಜೀವನದಲ್ಲಿ ಖುಷಿಯಾಗಿರೋದೇ ದೊಡ್ಡ ವಿಷಯ. ಒಳ್ಳೆ ತಿನ್ನಿ, ಒಳ್ಳೇದಾಗಿರಿ. Thank you so much everybody.